ಎಲ್ಲರನ್ನೂ ಸ್ವಾಗತಿಸ್ತಾ, ಪತ್ರಕರ್ತರು ಮತ್ತು ಪಕ್ಷದ ವಿವಿಧ ಜವಾಬ್ದಾರಿ ಹೊಂದಂಥ ಮುಖಂಡರುಗಳನ್ನು ಸ್ವಾಗತಿಸ್ತಾ, ನಮಗೆಲ್ಲರಿಗೂ ಗೊತ್ತಿದೆ, ಮೊನ್ನೆ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಕೊಪ್ಪದ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಒಂದು ಅವಘಡ ಸಂಭವಿಸಿದೆ. ಅದು ಕಳೆದ ಎರಡು ವರ್ಷಗಳ ಹಿಂದೆ ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಕೂಡ ಒಂದು ಅವಘಡ ಆಗಿತ್ತು. ನಾರ್ವೆಯ ಅಮೂಲ್ಯ ಎನ್ ಎಂ ಮಹೇಶ್ ಅವರ ಮಗಳು. ಅದಾದ ನಂತರ ಇವತ್ತು ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ Shamitha S daughter of Sandesh, Hasudi Melkoppa, Bolapura ಅವರು ಕೂಡ ಅಲ್ಲಿ ಸಾವಾಗಿರ್ತಕ್ಕಂಥದ್ದು ತಮ್ಮೆಲ್ಲರ ಗಮನಕ್ಕೂ ಬಂದಿದೆ. ತಾವು ವರದಿ ಮಾಡಿದ್ದೀರಿ, ಸ್ಥಳಕ್ಕೂ ಕೂಡ ಭೇಟಿ ಕೊಟ್ಟಿದ್ದೀರಿ. ನಾನು ಗುಜರಾತಲ್ಲಿದ್ದರಿಂದ ಅವತ್ತು ಬರೋಕ್ಕಾಗಲಿಲ್ಲ. ನಿನ್ನೆ ಇವತ್ತು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಸೀದಾ ಬಂದು ಮನೆಗೆ ಬಂದು ನೇರವಾಗಿ ಅವ್ರ ಮನೆಗೆ ಭೇಟಿ ಕೊಟ್ಟು, ಮೊರಾರ್ಜಿ ವಸತಿ ಶಾಲೆಗೆ ಭೇಟಿ ಕೊಟ್ಟು ಇಲ್ಲಿ ಬಂದಿದ್ದೇನೆ. ಈ ಒಂದು ಸಾವು ನಮ್ಮೆಲ್ಲರಿಗೂ ಭಾಳ ನೋವು ತಂದಿರುವಂಥದ್ದು, ಭಾಳ ಕ್ರಿಯಾಶೀಲ, ಭಾಳ ಡ್ಯಾರಿಂಗ್. ಸ್ಕೂಲ್ ಕಮಿಟಿ ಎಲೆಕ್ಷನ್ ಕೂಡ ಜ ಜಯ ಗೆದ್ದಿದ್ದು, ಸ್ಪೋರ್ಟ್ಸು ಎಲ್ಲದರಲ್ಲೂ ಇದ್ದಂಥವಳು, ಭಾಳ ಆ್ಯಕ್ಟಿವ್ ಆಗಿದ್ದಂಥವಳು. ಅವ್ರ ತಂದೆ ಪ್ರಕಾರ ಅವಳು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಹುಡುಗಿ ಅಲ್ಲ, ಸಮಗ್ರ ತನಿಖೆ ಆಗಬೇಕು ಅಂಥೇಳಿ ನಮಗೆ ಮನವಿ ಮಾಡಿದ್ದಾರೆ. ಕೆಲವರು ಅದನ್ನು ಆತ್ಮಹತ್ಯೆ ಅಂತಲೂ ಬಿಂಬಿಸ್ತಾ ಇದ್ದಾರೆ. ಅದಿನ್ನೂ ತನಿಖೆ ಆದ ನಂತರ ಗೊತ್ತಾಗಬೇಕಾಗಿದೆ. ಈ ಒಂದು ತನಿಖೆ ಎಲ್ಲೂ ದಾರಿ ತಪ್ಪಾರ್ದು ಅನ್ನೋ ದೃಷ್ಟಿನಲ್ಲಿ ಮೊನ್ನೆ ನಾನು ಗುಜರಾತಲ್ಲಿದ್ದರೂ ಕೂಡ ಫೋನ್ ಮಾಡಿ ಡಿ ವೈ ಎಸ್ ಪಿ ಮತ್ತು ಸಬ್ ಇನ್ಸ್ಪೆಕ್ಟರ್ಗೆ ಅಂತ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಗೆ, ಇದು ನೀವು ಶಿವಮೊಗ್ಗ ಮೆಡಿಕಲ್ ಕಾಲೇಜಲ್ಲೇ ಪೋಸ್ಟ್ಮಾರ್ಟಮ್ ಮಾಡಬೇಕು, ಫಸ್ಟ್ ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ ಇರೋ ಅಂಥ ಹತ್ರ. ಅದರ ಒಂದು ಪೋಸ್ಟ್ಮಾರ್ಟಮ್ ರಿಪೋರ್ಟ್ ವರದಿ ಆದಾದಮೇಲೆ ಅಲ್ಲೇನಾದರೂ ಯಾವ್ದಾದ್ರು ಒತ್ತಡಕ್ಕೆ ಒಳಗಾಗಿ ಅಥವಾ ಯಾರಾದ್ರು ಕಿಡ್ಕೊಳ್ಳೋಣ ಅಥವಾ ಇನ್ಯಾವುದೇ ಸಮಸ್ಯೆ ಅವಳಿಗೆ ಬಂದು ಅವಳು ಹಸು ನೀಗಿದ್ದರೆ ಸಮಗ್ರ ತನಿಖೆಯಾಗಿ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನುವ ಒಂದು ಒತ್ತಾಯವನ್ನು ಪೊಲೀಸ್ ಇಲಾಖೆಯವರಿಗೆ ಮಾಡಿದ್ವಿ.
ಎಸ್ ಪಿ ಎಸ್ ಪಿಗೂ ಕಳಿಸಿದ್ರು.
ಮತ್ತು ಎಸ್ ಪಿ ಅವರು ಕೂಡ ಬಂದು ತನಿಖೆಯ ಬಗ್ಗೆ ಮಾಹಿತಿ ಪಡೆದು ಭೇಟಿನೂ ಕೂಡ ಕೊಟ್ಟಿರ್ತಾರೆ. ಇದು ಯಾವುದೇ ಸಂದೇಹ ಬೇಡ, ನಿಷ್ಪಕ್ಷಪಾತವಾದಂಥ ತನಿಖೆ ಆಗ್ತದೆ. ಇದು ಒಂದು ಕಡೆ. ಈಗ ನಿರಂತರವಾಗಿ ಎರಡು ಸಾವಾಗಿರೋದ್ರಿಂದ ಅವ್ರ ಬಗ್ಗೆ ಇಲಾಖೆಯವರು ಕೂಡ ಎಲ್ಲಿ ಲೋಪ ಆಗಿದೆ ಅನ್ನೋದನ್ನು ತನಿಖೆ ಮಾಡಿ ತಪ್ಪಿತಸ್ಥರು ಯಾರಿದ್ದರೂ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳೋದಕ್ಕೆ ನಾವು ಯಾವುದೇ ರೀತಿಯ ಹಿಂಜರಿದಲೆ ಶಕ್ತಿ ಮೀರಿ ಅವರಿಗೆ ಕಾನೂನಾತ್ಮಕ ಕಾನೂನು ಚೌಕಟ್ಟಿನ ಒಳಗಡೆ ಅವರಿಗೆ ಏನೇನು ಆಗಬೇಕು ಕ್ರಮಗಳು ಅವಾಗುವಂಥ ಒಂದು ಒತ್ತಡವನ್ನು ನಾವು ಸರ್ಕಾರದೊಟ್ಟಿಗೆ, ಸಂಬಂಧಪಟ್ಟಂಥ ಮಂತ್ರಿಗಳೊಟ್ಟಿಗೆ, ಸಾರ್ವಜನಿಕರೊಟ್ಟಿಗೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಪೋಷಕರ ಸಭೆ, ಪೋಷಕರ ಸಭೆ.
ಆಮೇಲೆ ಸೋಮವಾರ ಸುಮಾರು ಎರಡೂವರೆ ಗಂಟೆಗೆ ಎಲ್ಲ ಪೋಷಕರು, ವಿದ್ಯಾರ್ಥಿಗಳು, ಆ ದಲಿತ ಸಂಘಟನೆಯವರು ಮೊನ್ನೆ ಇದ್ದಂಥವ್ರು ಮತ್ತು ಆ ಮೊನ್ನೆ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಂಡಂಥ ಎಲ್ಲ ಮುಖಂಡರುಗಳನ್ನು ಕರೆಸಿ ಒಂದು ಸುದೀರ್ಘವಾದಂಥ ಒಂದು ಚರ್ಚೆಯನ್ನು ಮಾಡಿ ಮಕ್ಕಳಿಗೆ ಆತ್ಮಸ್ಥೈರ್ಯ ತುಂಬುವಂತಹ ಮತ್ತು ಎಲ್ಲಿ ಅಪ್ರಿಷಿಯೇಟ್ ಮಾಡಬೇಕು, ಎಲ್ಲಿ ಅವ್ರಿಗೆ ತಿಳಿ ಹೇಳಬೇಕು, ಎಲ್ಲಿ ಅವರಿಗೆ ಕಮಾಂಡ್ ಮಾಡಬೇಕು ಅದನ್ನು ಮಾಡುವಂಥ ಕೆಲಸ ಮಾಡಿ ಸುಧಾರಣೆ ತರುವಂಥ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಇನ್ನು ನೆಕ್ಸ್ಟ್ ಆಗಬೇಕಾ ಸೋಮವಾರ?
ಮತ್ತು ಈಗಾಗಲೇ ಈಗಾಗಲೇ ಆ ಕಟ್ಟಡದ ಪೇಂಟ್ ಮಾಡೋದಕ್ಕೆ, ನವೀಕರಣಗೊಳಿಸೋದಕ್ಕೆ ಹಣ ಬಿಡುಗಡೆ ಆಗಿದೆ. ಇನ್ನೂ ಒಂದು ಎರಡು ಡಯಾಲಿಸಿಸ್ ಅವಶ್ಯಕತೆ ಇದೆ ಅನ್ನುವ ಮನವಿಯನ್ನು ಮಾಡಿದ್ದಾರೆ. ಈಗ ಕೆಲವು ಪೇಂಟ್ ಆಗಬೇಕು ಇಡೀ ಕಟ್ಟಡ ಅನ್ನೋದನ್ನು ಮನವಿ ಮಾಡಿದ್ದಾರೆ. ಇದೆಲ್ಲದನ್ನು ಮಳೆ ಕಡಿಮೆ ಆದ ತಕ್ಷಣ ಮಾಡಿ ಒಂದು ಸುಸ ಒಂದು ಒಂದು ವ್ಯವಸ್ಥಿತವಾಗಿ ವ್ಯವಸ್ಥಿತ ವ್ಯವಸ್ಥೆಯನ್ನು ರೂಪಿಸೋದಕ್ಕೆ ನಾವಂತೂ ಕಟಿಬದ್ಧರಾಗಿದ್ದೇವೆ. ಅವರಿಗೆ ಸರ್ಕಾರದಿಂದ ಬರುವಂಥ ಒಂದು ನಾಲ್ಕು ಲಕ್ಷ ರೂಪಾಯಿ ಪರಿಹಾರ ಚೆಕ್ಕನ್ನು ಕೂಡ ಇವತ್ತು ಕೊಡುವ ಹೋಗಿದ್ದು ಅವರಿನ್ನೂ ಆ ದುಃಖದಿಂದ ಹೊರಗಡೆ ಬಂದಿಲ್ಲ. ನಮಗೆ ಆ ಚೆಕ್ಕು ಅವಶ್ಯಕತೆ ಇಲ್ಲ, ಅದು ಇದು ಕಡಿವಾಣ ಆಗಬೇಕು ಸಾವಿಗೆ ಅಂತೇಳಿ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಚೆಕ್ ವಾಪಸ್ ಕೊಟ್ಟರು ತಗೊಂಡಿಲ್ಲ. ಮುಂದೊಂದು ಎರಡು ಮೂರು ದಿನ ಬಿಟ್ಟು ಅವ್ರ ಮನವರಿಕೆ ಮನವೊಲಿಸಿ ಆ ಒಂದು ಪರಿಹಾರದ ಮೊತ್ತವನ್ನು ನಾಲ್ಕು ಲಕ್ಷ ಕೊಡುವಂತ ಮಾಡ್ತೀವಿ. ಮತ್ತು ಇದ್ರ ಜೊತೆಗೆ ಇದನ್ನು ಸಮಗ್ರವಾದಂಥ ತನಿಖೆಯನ್ನು ನಡೆಸ್ತೀವಿ ಅನ್ನೋ ಮಾತನ್ನು
ನಾಲ್ಕಾ ಐದು ಲಕ್ಷ ಸರ್? ನಾಲ್ಕು ಐದು ಲಕ್ಷನಾ?
ನಾಲ್ಕು ಲಕ್ಷನ ಐದು ಲಕ್ಷ?
ನಾಲ್ಕು ಲಕ್ಷ
ನಾಲ್ಕು.
ನಾಲ್ಕು ಸಲ ಅಷ್ಟೇ.
ಆಮೇಲೆ ರಸ್ತೆಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಗೊತ್ತಿದೆ, ಕಳೆದ ವರ್ಷ ಬಹುತೇಕ P W D road hundred percent ಪಕ್ಕಾ ಟಾರ್ ಪ್ಯಾಚ್ ಮಾಡಿ, ಪಿಕ್ ಮಾಡಿ, ಟಾರ್ ಪ್ಯಾಚ್ ಮಾಡಿ ಸುಸಜ್ಜಿತವಾದಂಥ ರಸ್ತೆ ನಿರ್ಮಾಣ ಮಾಡಿಕೊಟ್ಟಿದ್ವಿ. ಮಳೆ ಹೆಚ್ಚಾಗಿದ್ದರಿಂದ ಮತ್ತು ವಾಹನಗಳು ಸ್ವಲ್ಪ ಹೆವಿ ಲೋಡ್ ವಾಹನಗಳು ಓಡಾಟ ಮಾಡೋದ್ರಿಂದ ಅದನ್ನು ಟಿಂಬರ್ದಕ್ಕೆ ತಡೆಯಾಜ್ಞೆ ಕೊಡಬೇಕು ಅಂತ ಡಿ ಸಿಗಾಗಲೇ ಮನವಿ ಮಾಡಿದ್ವಿ. ಇನ್ನು ಕೆಲವೇ ದಿನಗಳಲ್ಲಿ ಅದು ಕೂಡ ತಡೆಯಾಜ್ಞೆ ಆಗುತ್ತೆ, ಮಳೆಗಾಲ ಕಳೆಯೋ ತನಕ.
ಅರವತ್ತೈದು.
ಆ ಕೆಲಸನೂ ಕೂಡ ಮಾಡ್ತೀವಿ. ಈಗಾಗಲೇ ನಮ್ಮಲ್ಲಿ ಲೋಕೋಪಯೋಗಿ ಇಲಾಖೆ ರಸ್ತೆ ಮತ್ತು ಸೇತುವೆಗಳಿಂದ ಸುಮಾರು ಐವತ್ತು ಕೋಟಿಗೂ ಹೆಚ್ಚು, ನೂರು ಕೋಟಿ ರೂಪಾಯಿ ಇರ್ಬೋದು, ಹೆಚ್ಚು ಕಾಮಗಾರಿಗಳು ನಡೀತಾ ಇದ್ದಾವೆ. ಗ್ರಾಮೀಣ ಮತ್ತು ಸೇತುವೆ ನಿರ್ಮಾಣಗಳಿಗೆ
ಪಂಚಾಯತ್ ರಾಜ್ ಇಲಾಖೆನಾ?
ಹೌದು ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದಾರೆ ವಿವಿಧ ವಿವಿಧ ಯೋಜನೆ ಅಡಿನಲ್ಲಿ. ಈಗ ನಮ್ಮದು ವೇತನ ವೇತನಾಧಿಕಾರದಡಿ ಶಾಸಕರುಗಳು ಆಯ್ಕೆ ಮಾಡಬಹುದಾದ ಇತರೆ ಇಲಾಖೆಗಳಲ್ಲಿ ಕಾಮಗಾರಿಗಳು ಇಪ್ಪತ್ತೈದು ಲಕ್ಷ ಇದೆ, ಅದನ್ನು ಮಂಜೂರು ಮಾಡಿಲ್ಲ. ನಮ್ಮದೇ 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 ಏರಿಯಾ
ಯಾವುದೇ ವಿವೇಚನ ನಿಧಿ, ಎಮ್ ಎಲ್ ಎ ವಿವೇಚನೆ.
ವಿವೇಚನೆ ಇದೆ, ನಮ್ಮ ಹತ್ರ ಇರೋ ದುಡ್ಡನ್ನು ಅದಕ್ಕೆ ಅಪ್ರೂವಲ್ ಕೊಟ್ಟಿಲ್ಲ. ಈ ಥರ ಕೆಲವು ನ್ಯೂನ್ಯತೆಗಳಿದ್ದಾವೆ.
ಇಪ್ಪತ್ತೈದು.
ಮುಂದಿನ ದಿನಗಳಲ್ಲಿ ಅದಕ್ಕೆ ಚುರುಕು ಮುಟ್ಟಿಸ್ತಕ್ಕಂಥ, ಮತ್ತು ಈಗ ಮಳೆ ಇಲ್ದಲೆ ಇರೋದ್ರಿಂದ, ಹೆವಿ ಮಳೆ ಇರೋದ್ರಿಂದ ಇದರಲ್ಲಿ ಯಾವುದೇ ಕಾಮಗಾರಿ ಕೈಗೊಂಡರೂ ಕೂಡ ಕಳಪೆ ಆಗುತ್ತೆ ಅನ್ನುವ ಒಂದು ಮಾಹಿತಿಯನ್ನು ನೀವು ನೀಡಿದ್ರ ಮೇರೆಗೆ ನಾವು ಇದನ್ನು ನಾವು ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಶಕ್ತಿ ಮೀರಿ ಒತ್ತು ಕೊಟ್ಟಿದ್ವಿ ಅನ್ನೋದನ್ನು ನೀವೆಲ್ಲರೂ ಒಪ್ಪಬೇಕಾಗ್ತದೆ. ಇವತ್ತು ನಾವು ಸುಮಾರು ಹಾಸ್ಪಿಟ್ಲ್ ಇದೆಯಲ್ಲಪ್ಪ ರಾಜೇಂದ್ರ, ಇಲ್ಲಿದೆ
ಇದೆ.
ಕೊಪ್ಪದಲ್ಲಿ ನಿರ್ಮಾಣ ಆಗ್ತಿರ್ತಕ್ಕಂಥ ತಾಯಿ ಮತ್ತು ಮಗುವಿನ ಹಾಸ್ಪಿಟ್ಲು ಅರವತ್ತು ಬೆಡ್ಡೆಡ್ ಎಮ್ ಸಿ ಎಚ್ ಯೋಜನೆಯಲ್ಲಿ ತೆಗೆದುಕೊಂಡಂಥ ಹಾಸ್ಪಿಟ್ಲು ಸುಮಾರು ಹದಿನಾಲ್ಕು ಕೋಟಿ ಅರವತ್ತೊಂಬತ್ತು ಲಕ್ಷದ ಅರವತ್ತ್ನಾಲ್ಕು ಸಾವಿರ ರೂಪಾಯಿ ಆಗಿದೆ.
ಎಷ್ಟು ಸರ್ ಟೋಟಲ್ ಆಗಿ ಬಂದು
ಹದಿನಾಲ್ಕು ಕೋಟಿ ಅರವತ್ತೊಂಬತ್ತು ಲಕ್ಷದ ಅರವತ್ತ್ನಾಲ್ಕು ಸಾವಿರ.
ತೊಂಬತ್ತು ಲಕ್ಷ
ಅದಂದರೆ ಜಿ ಎಸ್ ಟಿ ಎಲ್ಲ ಕಳೆದ್ರೆ ಸುಮಾರು ಹನ್ನೆರಡು ಲಕ್ಷದ ಇಪ್ಪತ್ತೆಂಟು ಸಾವಿರದ ಎಂಬತ್ತೇಳು ರೂಪಾಯಿ ಆಗ್ತದೆ.
ಹನ್ನೆರಡು ಕೋಟಿ.
ಅಲ್ಲ, ಹನ್ನೆರಡು ಹತ್ತು ಕೋಟಿ ಇಪ್ಪತ್ತೆಂಟು ಲಕ್ಷದ ಎಂಬತ್ತೇಳು ಸಾವಿರ, ಹತ್ತು ಕೋಟಿ. ಅದಕ್ಕೀಗ ಅಂದರೆ ಜಿ ಎಸ್ ಟಿ ಎಲ್ಲ ಇದು ಕಳೆದ್ರೆ ಅದಕ್ಕೆ ಮತ್ತೆ ರಿವೈಸ್ ಎಸ್ಟಿಮೇಷನ್ ಆಗಿ ಅದರಲ್ಲಿ ಜಿ ಎಸ್ ಟಿ ಕಳೆದ್ರೆ ಹನ್ನೆರಡು ಕೋಟಿ ಅರವತ್ತ್ನಾಲ್ಕು ಲಕ್ಷದ ಏಳು ಸಾವಿರ. ಅಂದರೆ ಆ್ಯಕ್ಚುಯಲ್ ಆಗಿರೋದು ಇದು ಬಿಟ್ಬಿಡಿ, ಹಳೇದು ಬಿಟ್ಬಿಡಿ, ಹದಿನಾಲ್ಕು ಕೋಟಿ ನಲವತ್ತು ಅರವತ್ತೊಂಬತ್ತು ಲಕ್ಷದ ಅರವತ್ತ್ನಾಲ್ಕು ಸಾವಿರ. ಅದೊಂದು ಸಾಕು, ಅದು ತಗೊಳ್ಳಿ. ಆಮೇಲೆ ಇದುವರೆಗೂ ಹನ್ನೆರಡು ಕೋಟಿ ಅರವತ್ತ್ನಾಲ್ಕು ಲಕ್ಷದ ಏಳು ಸಾವಿರ ರೂಪಾಯಿ ಖರ್ಚಾಗಿದೆ. ಎರಡು ಕೋಟಿ ಚಿಲ್ಲರೆ ಇನ್ನೂ ಅವ್ರಿಗೆ ಹಣ ಪಾವತಿಯಾಗಿಲ್ಲ. ಅದರಲ್ಲಿ ನಾನು ಕೂಡ ವಿಸಿಟ್ ಮಾಡಿದ್ದೀನಿ. ಕಳೆದ ಸಾರಿ ಸ್ವಲ್ಪ ಲೀಕೇಜ್ ಇತ್ತು, ಈ ವರ್ಷವೂ ಕೂಡ ಲೀಕೇಜ್ ಇದೆ. ನಾವು ಸರ್ಕಾರ ಹಿಂದೆ ಯಾವುದ್ಯಾವುದೋ ಸರ್ಕಾರಗಳು, ಬೇರೆ ಬೇರೆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸರ್ಕಾರದ ಮೇಲೆ ಬಡ ದೊಡ್ಡ ಮಟ್ಟದ ಒತ್ತಡವನ್ನು ನಾನು ತಂದಿದ್ದೇನೆ. ಮಲೆನಾಡಿಗೆ ಆರ್ ಸಿ ಸಿ ಸೂಟ್ ಆಗೋದೇ ಇಲ್ಲ. In case R C C ಮಾಡಬೇಕು ಅಂದ್ರೂ ಮೇಲ್ಗಡೆ ಮೆಟಲ್ ರೂಫಿಂಗ್ ಮಾಡಿ ಅದ್ರ ಮೇಲೆ ಶೀಟ್ ಹಾಕ್ಕೊಟ್ರೆ ಆ ಬಿಲ್ಡಿಂಗ್ ನಾವು ಗುಣಮಟ್ಟ ಕಾಪಾಡೋದಕ್ಕೆ ಅನುಕೂಲ ಆಗ್ತದೆ, ಕ್ಲೀನ್ಲೆಸ್ಸು ಕಂಟೈನ್ ಮಾಡೋಕ್ಕಾಗ್ತದೆ. ಮಾಡಲಿಲ್ಲ ಅಂದರೆ ಕಷ್ಟ ಆಗ್ತದೆ. ಮಲೆನಾಡಿಗೆ ಆರ್ ಸಿ ಸಕ್ಸಸ್ ಆಗಲ್ಲ, ಲೀಕೇಜ್ ಆಗುತ್ತೆ ಅಂಥೇಳಿ ಪರಿ ಪರಿ ಮನವಿ ಮಾಡಿದ್ದೆ. ಈ ಸರಿ ಅದನ್ನು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಲ್ಲ,
ಅಂದ್ರೆ ಈಗ ಮೇಲ್ಗಡೆ ಹೆಚ್ಚುವರಿಯಾಗಿ ಶೀಟ್
ಸರ್ ಈಗ
ಮೇಲ್ಗಡೆ ರೂಫಿಂಗ್
ಹಾಕ್ತೀರಾ ಅಂತ ರೂಫಿಂಗ್.
ಅದು ಏನಾಗಿದೆ ಅದು ಅಂದರೆ, ಈ ಹೊರಗಡೆ ಒಂದು ಗ್ರೂ ಹೊಡೆದಿದ್ದಾರೆ ಈ ಥರ, ಈ ಸೈಡ್ ಸಿ ಅದೇನು ಮಾಡಿ ಗಿಲ ಮಾಡ್ಬೇಕಾದ್ರೆ ನಾವು ಗ್ರೂ ಮಾಡಿ ಫಿನಿಶ್ ಮಾಡ್ಕೊಬರ್ಬೇಕಿತ್ತು. ಅದು ಗಿಲ ಮಾಡಿದ ಮೇಲೆ ಆ ಗ್ರೂ ಹೊಡೆದು ಫಿನಿಶ್ ಮಾಡಿದ್ದಾರೆ. ಅದು ಆ ಸೈಡಲ್ಲಿ ನೀರು ಲೀಕೇಜಾಗಿ ಒಳಗಡೆ ಡ್ಯಾಂಪ್ನೆಸ್ ಬಂದಿದೆ. ಅದನ್ನು ಇವತ್ತು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಗೆಲ್ಲ ಮಾತಾಡಿದ್ದೀನಿ, ಅದು ದುರಸ್ತಿ ಮಾಡಿಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ.
ಸರ್ ಈಗ ಎಕ್ಸ್ಟ್ರಾ ಹಣಕ್ಕೆ ಏನಾದ್ರು ನೀವು
ಅವ್ರಿಗೆ ಎರಡು ಕೋಟಿ ರೂಪಾಯಿ ಅನುದಾನನೂ ಬಾಕಿ ಇದೆ ಕೊಡೋದು.
ಸರ್ ರಾಜ್ಯ ಸರ್ಕಾರಕ್ಕೆ ಏನಾದ್ರು ಎಕ್ಸ್ಟ್ರಾ ಇದಕ್ಕೆ ಏನಾದ್ರು ಅಮೌಂಟಿಗೆ ಏನಾದ್ರು ಇದು ಮಾಡಿದ್ದೀರಾ?
ಯಾವುದಕ್ಕೆ ಈಗ ಅದು ಕೇಳಿದ್ದೀವಿ.
ಮೇಲೆ ಶೀಟ್ ಹಾಕೋಕ್ಕೆ ಇದಕ್ಕೆಲ್ಲ ಏನಾರು
ಅದಕ್ಕೆ ಮೇಲ್ಗಡೆ ಕಂಪ್ಲೀಟ್ ಶೀಟ್ ಹಾಕೋದಕ್ಕೆ, ಆಮೇಲೆ ಸ್ವಲ್ಪ ಡ್ರೈನೇಜ್ಗಳು,
ಸ್ಪೆಷಲ್ ಲಿಫ್ಟ್
ಎರಡು ಎರಡು ಬಿಲ್ಡಿಂಗ್ ಕೇಳಿದ್ವಿ.
ಆಮೇಲೆ ಒಂದು ಲಿಫ್ಟ್ ಬೇಕು ಮೇಲ್ ಮಾಡಿಗೆ ಹೋಗ್ಬೇಕು ಅಂತ ಹೇಳಿ ಐದು ಕೋಟಿ ಪ್ರಸ್ತಾವನೆ ಕಳಿಸಿದ್ವಿ ಬೇರೆ ಬೇರೆ ಡಿಫ್ರೆಂಟ್
ಎಷ್ಟು ಕೋಟಿಗೆ ಇದು ಮಾಡಿರೋದು ಸರ್ ಅದು?
ಹಳೆ ಬಿಲ್ಡಿಂಗ್ಸ್
ವರ್ಕ್ನಲ್ಲಿ ತಡೆಗೋಡೆಗಳೆಲ್ಲ ಸೇರಿ.
ಅಪ್ರೂವ್ ಆಗಿದೆ ಸರ್? ಇಲ್ಲ ಇಲ್ಲ
ಇಲ್ಲ, ಅಪ್ರೂವಲ್ ಆಗೋ ಹಂತದಲ್ಲಿದೆ, ಚರ್ಚೆಯಲ್ಲಿದೆ.
ಇಲ್ಲ, ಸೈಡ್ ಬಿಲ್ಡಿಂಗ್ ಅಂದ್ರಲ್ಲ ಸರ್, ಅದು ಚಾವಣಿ ಶೀಟ್
ಹಳೆ ಬಿಲ್ಡಿಂಗ್ ಮೇಲ್ಗಡೆ.
ಹಾಂ,
ಸೈಡಲ್ಲಿ ಮಾತ್ರ ಅಂದ್ರಲ್ಲ, ಓಟಿಯಲ್ಲಿ ಸೆಂಟ್ರಲ್ಲೇ ಆಗ್ತಾ ಇದೆ.
ಸರ್ ಈಗ ಹೋಟೆಲ್ ಸೆಂಟ್ರಲ್ಲಿ ಆ ಮಧ್ಯ ಗೋಡೆ
ಓಟಿಯಲ್ಲಿ ಓಟಿಯಲ್ಲಿ ಸೆಂಟ್ರಲ್ಲೇ ಲೀಕೇಜ್ ಆಗ್ತಾ ಇದೆ.
ಅಲ್ಲಲ್ಲ
ಏನಿದೆ?
ಓ ಅಲ್ಲ, ಓಟಿಯಲ್ಲಿ.
ಅದನ್ನು ಅಲ್ಲಲ್ಲ ಒಂದು ಅದು ಸೈಡ್ ವಾಲ್ ಲೀಕೇಜ್ ಆಗ್ತದೆ. ಇನ್ನೊಂದು ನಾನು ಆರ್ ಸಿ ಸಿ ನಮಗೆ ಸೂಟ್ ಆಗಲ್ಲ, ಆರ್ ಸಿ ಸಿ ಮಾಡಿದ್ದಾರೆ, ಆರ್ ಸಿ ಸಿ ಮೇಲಿಂದಲೂ ಲೀಕ್ ಆಗ್ತಾದೆ ಅಂತ ಹೇಳಿದೆ.
ಹೌದು, ಅದು ಸೆಂಟ್ರಲ್ಲೇ ಲೀಕ್ ಆಗ್ತಿದೆ
ಇಲ್ಲ ಸರ್, ಅದು
ಅದಕ್ಕೇ ಅದಕ್ಕೇ
ಸರ್.
ಭೀಮೆಲ್ಲ ಇದೆಯಲ್ಲ, ಭೀಮಲ್ಲಿ ಕೂಡ ನೀರು ಇಳಿತಾ ಇದೆ.
ನಾವು ಮೆಟಲ್ ರೂಫಿಂಗ್ ಮಾಡಬೇಕು.
ಹೌದು, ಅದು ಮತ್ತೆ ಎಲ್ಲಿ ಎಲ್ಲೂ ಸಜ್ಜೆ ಕೊಟ್ಟಿಲ್ಲ ಸರ್ ಹೊರಗಡೆ.
ಶೀಟ್ ಹಾಕಿ ಮಾಡಿದರೆ ಅದು ಸಾಲ್ವೇಷನ್.
ನಮ್ಮಲ್ಲಿ ಬಂದೆಲ್ಲ ಸಜ್ಜೆ ಬೇಕು.
ಆಮೇಲೆ ನಮ್ಮಲ್ಲಿ ನಮ್ಮಲ್ಲಿ ಏನು ಮಾಡಬೇಕು, ನಮ್ಮಲ್ಲಿ ಅವರು ಟಾಪ್ ಫ್ಲೋರ್ನ ಆರ್ ಸಿ ಸಿ ಆದಮೇಲೆ ಫ್ಲಾಟ್ ಆರ್ ಸಿ ಸಿ ಹಾಕಿ ಅದ್ರ ಮೇಲೆ ರೂಫಿಂಗ್ ಮಾಡಬೇಕು. ಅದು ಮಾಡಿದ್ರೆ ಮಾತ್ರ ಉಳಿಯೋ ಅಂಥದ್ದು, ಇದು ಉಳಿಯೋಕ್ಕಾಗಲ್ಲ. ನೀವೆಷ್ಟೇ ಗುಣಮಟ್ಟದ ಕೆಲಸ ಮಾಡಿ, ನಮ್ಮನೆ ಸ್ವಂತ ಮನೆಗೂ ನಾನು ಅದೇ ಥರ ಮಾಡ್ತಾಯಿದ್ದೀನಿ. ಆರ್ ಸಿ ಸಿಗೆ ಅದ್ರ ಮೇಲೆ ಶೀಟ್ ಹಾಕಿ ನೀರು ಬರ್ದಲೇ ಇರುತ್ತೆ. ಹಾಗಾಗಿ ಆ ಥರನೇ ಮಾಡಬೇಕು.
ಅದು ಮೇಯ್ನಾಗಿ ಸರ್, ಅದು ಏನು ಕರೆಂಟ್ ಸ್ವಿಚ್ ಬೋರ್ಡ್ ಏನಿದೆ ಅದರಿಂದ ನಿನ್ನೆ ನೀರು ಲೀಕೇಜ್ ಆಗ್ತಾ ಇದೆ.
ಹೌದು, ಲೀಕೇಜ್ ಅದು ಅದ ಈಗ ಗ್ರೂ ಮಾಡಿದ್ವಲ್ಲ ಎಲ್ಲ ವಾಲ್ಗಳ ಕಡೆ ಯಾವ ಕಡೆಯಿಂದ ನೀರು ಸಿಬ್ರು ಹೊಡೆಯುತ್ತೆ ಅಲ್ಲಿ ಬಂದು ಅಲ್ಲಿಂದಲೇ ಡ್ಯಾಂಪ್ನೆಸ್ ಸ್ಟಾರ್ಟ್ ಆಗಿದೆ.
ಮತ್ತು ಆ ಬೀಮಲ್ಲೂ ಕೂಡ ಲೀಕೇಜ್ ಆಗ್ತಾ ಇದೆ.
ನೋಡಿ, ನಾನು ಕಳೆದ ಸರಿನೂ ಇತ್ತದು, ಈ ವರ್ಷವೂ ಇದೆ.
ಒಂದು ಸೈಡ್ ಮಾತ್ರ.
ಇಲ್ಲ, ಮಧ್ಯದಲ್ಲಿ ಸರ್, ಮಧ್ಯ ಗೋಡೆ, ಮಧ್ಯ ಗೋಡೆ
ಆಮೇಲೆ ಅವರು ಕ್ರೈಸ್ ಅಂತೇಳಿ, ಅವರು ಕ್ರೈಸ್ ಅಂತ ಒಂದು ಸಂಸ್ಥೆ ಇದೆ, ಅದು ಬೆಂಗಳೂರಲ್ಲಿರೋಂಥ ಸಂಸ್ಥೆ, ಗೌರ್ಮೆಂಟ್ ಅಥರೈಸ್ಡ್ ಅಪ್ ಅಪ್ ಅಪ್ರೂವ್ಡ್ ಸಂಸ್ಥೆ. ಅವರು ಭಾಳ ಕೆಲಸಗಳನ್ನ ತಗೊಳ್ತಾರೆ ಎಲ್ಲ ಕಡೆ. ಬಹುತೇಕ ಕಡೆ ಅವರ ಕಾಮಗಾರಿ ಗುಣಮಟ್ಟದಿಂದ ಸರಿಯಾದ ಗುಣಮಟ್ಟದ ಕಾಮಗಾರಿ ಮಾಡ್ತಾಯಿಲ್ಲ. ಇದ್ರ ಬಗ್ಗೆ ನಾನು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಗೆ ಪತ್ರ ಬರೆಯುವ ಮುಖಾಂತರ ಹಿಂದೆನೂ ಗಲಾಟೆ ಮಾಡಿ ಏಳು ಪತ್ರ ಕೊಟ್ಟಿದ್ದೀನಿ, ಪರಿಹಾರ ಆಗಿಲ್ಲ. ಈ ಸರಿನೂ ಅದನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ತೇನೆ. ಆಮೇಲೆ ಇನ್ನೊಂದು ಜೈಪುರ ಹಾಸ್ಪಿಟ್ಲು,
ಪ್ರೆಸ್ ಮೀಟಲ್ಲಿ
ಅದು ಹನ್ನೆರಡು ಕೋಟಿ ಮೂವತ್ತೊಂಬತ್ತು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಮಂಜೂರಾಗಿ ಅದು ತುಂಬ ಉತ್ತಮ ಗುಣಮಟ್ಟದ ಕೆಲಸಗಳನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಆ ಒಂದು ಡೆಡ್ ಬಾಡಿ ಸ್ಟೋರೇಜ್ ಅದನ್ನು ಸ್ವಲ್ಪ ಹಾಸ್ಪಿಟ್ಲಿಗೆ ಎದುರುಗಡೆ ಇರೋದ್ರಿಂದ ಪಕ್ಕಕ್ಕೆ ಶಿಫ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ನಾಳೆ ನಾಡ್ದು ಹೋದಾಗ ಅದು ಎಲ್ಲಿ ಅವ್ರು ಸಜೆಸ್ಟ್ ಮಾಡ್ತಾರೆ ಅಲ್ಲಿಗೆ ಶಿಫ್ಟ್ ಮಾಡಿಸುವಂಥ ಕೆಲಸ ಮಾಡಿದ್ರೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದಕ್ಕೆ ಇನ್ನೂ ಕೆಲವು ಸ್ವಲ್ಪ ಫರ್ನಿಶ್ಗಳ ಅವಶ್ಯಕತೆ ಇದೆ, ಕೆಲವು ಸ್ಟಾಫ್ ಹಾಕುವಂಥ ಅವಶ್ಯಕತೆ ಇದೆ. ಮುಂದಿನ ದಿನಗಳಲ್ಲಿ ಆ ನಿಟ್ಟಿನಲ್ಲಿ ನಾವು ಗಮನ ಹರಿಸ್ತೀವಿ ಅಂತ ಹೇಳ್ತೇನೆ. ಜೊತೆಗೆ ವಿಶೇಷವಾಗಿ ಬಹುದಿನಗಳ ನಿರೀಕ್ಷೆ ಬಹುದಿನಗಳ ನಿರೀಕ್ಷೆ ಭಾಳ ವರ್ಷಗಳ ಓಡಾಟ, ಶೃಂಗೇರಿ ಒಂದು ಹಂಡ್ರೆಡ್ ಬೆಡೆಡ್ ಹಾಸ್ಪಿಟ್ಲು ಆಗಬೇಕಾಗಿತ್ತು.
ಅಣ್ಣ.
ನಾನು ಸತತ ಸುಮಾರು ಎರಡು ಮುಕ್ಕಾಲು ವರ್ಷ ಅದನ್ನು ಮಂಜೂರಾತಿ ಮತ್ತು ಅರಣ್ಯ ಇಲಾಖೆಯ ಒಂದು ಕ್ಲಿಯರೆನ್ಸಿಗೆ ಹೋರಾಟ ಮಾಡಿದೆ. ಅಲ್ಟಿಮೇಟ್ಲಿ ಕೊನೆಗೆ ಅರಣ್ಯ ಇಲಾಖೆ ಅದನ್ನು ತಿರಸ್ಕಾರ ಮಾಡ್ತು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಲ್ಲಿ ಅಪ್ರೂವ್ ಮಾಡಿಕೊಟ್ರು. ಸೆಂಟ್ರಲ್ ಫಾರೆಸ್ಟಿಗೆ ಹೋದಾಗ ಅದು ತಿರಸ್ಕಾರ ಆಯಿತು. ಅವ್ರು ಅಪ್ರೂವ್ ಮಾಡಿಕೊಡ್ಲಿ, ಎಲ್ಲ ಮುದ್ದೆ ಮುದ್ದೆ ಆದಂಗೆ ಹೋಯ್ತಲ್ಲ, ಅಪ್ರೂವ್ ಮಾಡಿಕೊಡ್ಲಿಲ್ಲ. ಮತ್ತು ರೆವಿನ್ಯೂ ಇಲಾಖೆಯ ಜಾಗ ಪತ್ತೆ ಹಚ್ಚಿ ಅಲ್ಲಿ ಪಕ್ಕ ಮಂಜು ಮಂಜೂರಾಗಿರೋ ಜಾಗನ ಅವ್ರನ್ನ ಮನವೊಲಿಸಿ ಅದನ್ನು ನಾವು ಪೊಸಿಷನಿಗೆ ತಗೊಂಡು ಅಲ್ಲಿ ಆಸ್ಪತ್ರೆ ನಿರ್ಮಾಣ ಮಾಡಬೇಕು ಅಂತ ಮಾಡಿದ್ದು. ಈ ಮೂರು ಕಾಮಗಾರಿಗಳ ಇದ್ರ ಇದರ ಕಾಸ್ಟು ಮೂವತ್ತೇಳು ಕೋಟಿ ಅರವತ್ತೈದು ಲಕ್ಷ ಎಸ್ಟಿಮೇಟೆಡ್ ಕಾಸ್ಟು, ಮೂವತ್ತೇಳು ಕೋಟಿ ಅರವತ್ತೈದು ಲಕ್ಷ ಹಂಡ್ರೆಡ್ ಬೆಡ್ಡೆಡ್ ಹಾಸ್ಪಿಟ್ಲು.
ಶೃಂಗೇರಿದೆ ಸರ್.
ಇವು ಮೂರನ್ನು ಇವತ್ತು ಉದ್ಘಾಟನೆ ಮಾಡಬೇಕು ಅಂಥೇಳಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಅಂತ ಜಾರ್ಜ್ ಸಾಹೇಬರು, ದಿನೇಶ್ ಗುಂಡೂರಾಯರು ಮತ್ತೆಲ್ಲ ಆ ಭಾಗದ ಚುನಾಯಿತ ಪ್ರತಿನಿಧಿಗಳನ್ನ ಕರೆದಿದ್ದು, ಸ್ನೇಹಿತರುಗಳನ್ನು, ಪಕ್ಷದ ಮುಖಂಡಗಳ ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡ್ತಿರುವಂಥವ್ರನ್ನ ಆಹ್ವಾನ ಮಾಡಿದ್ದು. ಜಿಲ್ಲಾಧಿಕಾರಿಗಳು ಮೊನ್ನೆ ಸಾಯಂಕಾಲ ಮೂರು ಜಿಲ್ಲೆ, ನಮ್ಮ ಈ ಮೂರು ಜಿಲ್ಲೆಗಳು ರೆಡ್ ಅಲರ್ಟ್ ಘೋಷಣೆ ಮಾಡಿರೋದ್ರಿಂದ ನಾಳೆ ಆ ಕಾರ್ಯಕ್ರಮ ಬರುವವರಿಗೆ, ಮಕ್ಕಳುಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಅದನ್ನು ನಾವು ಮಾನ್ಯ ಆರೋಗ್ಯ ಸಚಿವರಂತ ದಿನೇಶ್ ಗುಂಡೂರಾಯರು, ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಇಂಧನ ಸಚಿವರಂತ ಕೆ ಜೆ ಜಾರ್ಜ್ ಸಾಹೇಬರಿಗೆ, ಡಿ ಜಿಲ್ಲಾಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡಿ ಮುಂದೆ ಮುಂದೆ ಹಾಕುವಂಥ ಒಂದು ಪ್ರಯತ್ನವನ್ನು ಈಗಾಗಲೇ ನಾವು ಮಾಡಿದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ಸ್ವಲ್ಪ ಮಳೆಯ ವಾತಾವರಣ ನೋಡಿ ಮತ್ತು ಇನ್ನೇನು ಮೂಲಭೂತ ಸೌಕರ್ಯಗಳಾಗಬೇಕು ಅದನ್ನು ಅನುಷ್ಠಾನಗೊಳಿಸಿ ಉದ್ಘಾಟನೆ ದಿನಾಂಕವನ್ನು ತಿಳಿಸ್ತೇವೆ ಅನ್ನೋ ಮಾತನ್ನು ಈ ಒಂದು ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.
ಸರ್ ಈಗ
ಕೆಲಸ ಒಂದು ನಿಮಿಷ, ಕೆಲಸ ಆಗಿಲ್ಲ, ಭಾಗ್ಯ ಆಗಿ ಭಾಗ್ಯಗಳಿಂದ ರಸ್ತೆಗಳಾಗಿಲ್ಲ, ರಸ್ತೆಗಳು ಗುಂಡಿ ಬಿದ್ದ ಅಂತ ವಿರೋಧ ಪಕ್ಷ ಟೀಕೆ ಮಾಡ್ತಾರೆ. ಆ ಟೀಕೆನ, ಆರೋಗ್ಯಪೂರ್ಣ ಟೀಕೆನ ನಾನು ಯಾವತ್ತೂ ಸ್ವಾಗತ ಮಾಡ್ತೇನೆ. ಕೆಲವರು ಆರೋಗ್ಯಪೂರ್ಣ ಟೀಕೆ ಮಾಡೋದಿಲ್ಲ, ಅವ್ರ ಮನಸ್ಸಿಗೆ ಬಂದಂಗೆ ಇಮ್ಮೆಚ್ಯೂರಿಟಿಯಿಂದ ಮಾತಾಡ್ತಾರೆ.
ಯಾರು
ಅದಕ್ಕೆ ಯಾರು ಸಾಧ್ಯ?
ಯಾರು ಸರ್?
ನೀವು ಪತ್ರಿಕೆ ನೀವೇ ಬರೀತಿದ್ದೀರಿ, ನೀವೇ ಓದ್ತಾ ಇದ್ದೀರಲ್ಲ, ಈಗ ನೀವು ಬರೆದಿದ್ದೇ ಬ ನೀವು ವರದಿಕ
ಅಲ್ಲ ಸರ್, ಈಗ ತುಂಬಾ ಜನ ಹೇಳಿರ್ತಾರಲ್ಲ ಸರ್, ಈಗ
ಈಗ
ಅಲ್ಲ, ನೀವು ಈಗ
ಅಲ್ಲಲ್ಲ, ಈಗ ತುಂಬಾ ಜನ ಹೇಳಿರ್ತಾರಲ್ಲ, ಇನ್ಮೆಚೂರ್ ಆಗಿ ಹೇಳಿದ್ ಯಾರು ಅಂತ ಸರ್? ಈಗ
ಈಗ ನೀವು ಏನು ವರದಿ ಮಾಡ್ತೀರೋ, ಯಾರು ಹೇಳಿರ್ತಾರೋ ನಿಮಗೆ ಗೊತ್ತಿರ್ತದೆ. ಅವ್ರನ್ನ ಅವರು ಅರ್ಥ ಮಾಡ್ಕೊತಾರೆ ನಿಮ್ಮಲ್ಲಿ ಬಂದು ಇದು ಅಂತ.
ಅಲ್ಲ, ಇಮ್ಮೆಚೂರ್ ಯಾರಿಗಂತ ನಮಗೆ ಗೊತ್ತಿಲ್ಲ, ನೀವೇ ಹೇಳಿದ್ರೆ.
ಅಲ್ಲಲ್ಲ ಅಲ್ಲಲ್ಲ ನಿಮಗೆ ಯಾರ್ಯಾರು ಹೇಳಿಕೆ ಈಗ
ನಮಗೆ ಗೊತ್ತಿಲ್ಲ. ಈಗ ಸರ್, ಈಗ ಬಿಜೆಪಿ ಹೇಳಿರ್ತಾರೆ ಸರ್, ಈಗ ಏನಂದ್ರೆ ಬಿಜೆಪಿ ಪ್ರೆಸ್ ಮೀಟ್ ಮಾಡ್ಯಾರೆ, ಜೆ ಡಿ ಎಸ್ ಅವರು ಮಾಡ್ಯಾರೆ, ನಾವು ಯಾರಿಗಂತ ತಿಳ್ಕೊಳ್ಳೋದು ಸರ್ ಈಗ?
ಯಾರು ಬೆಳಿಗ್ಗೆ ಯಾರು ಪ್ರೆಸ್ ಮೀಟ್ ಮಾಡಿದಾರೆ ಅವ್ರಿಗೆ ಇಮ್ಮೆಚ್ಯೂರಿಟಿ ಅಂತಲೇ ಹೇಳ್ತೀನಿ. ಅವ್ರು ಯಾರೇ ಇರ್ಬೋದು ಯಾರೇ ಇರ್ಬೋದು ಯಾರೇ ಇರ್ಬೋದು ಅವ್ರಿಗೆ ಗ್ರೌಂಡ್ ರಿಯಾಲಿಟಿ ಗೊತ್ತಿಲ್ಲ.
ಅಂದ್ರೆ ವಿರೋಧ ಪಕ್ಷದವರು ಟೀಕೆನೇ ಮಾಡ್ತಾರೆ ಹಾಗಾದ್ರೆ.
ನಾನು ಮೊನ್ನೆ ಗುಜರಾತಲ್ಲಿ ಪ್ರವಾಸ ಮಾಡಿ ಬಂದಿದ್ದೀನಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರವಾಸ ಮಾಡಿ ಬಂದಿದ್ದೀನಿ. ಬಟ್ ನಮ್ಮ ನನ್ನ ಕ್ಷೇತ್ರದಲ್ಲಿರೋಂಥ ಒಂದು ಉತ್ತಮ ಗುಣಮಟ್ಟದ ರಸ್ತೆ ನಾನು ಎಲ್ಲೂ ನೋಡಲಿಲ್ಲ. ಸುಮ್ಮನೆ ಕೊಚ್ಕೊಳ್ಳೋಣ, ನಾನು ಎಲ್ಲೂ ನೋಡಲಿಲ್ಲ. ಬೆಂಗಳೂರು ಸಮೇತ ಗುಂಡಿ ಬಿದ್ದಿದೆ ರಸ್ತೆಗಳು. ನಮ್ಮದ್ರಲ್ಲಿ ಇಲ್ಲ ಅಂತಲ್ಲ, ಗುಂಡಿ ಬಿದ್ದಿರೋದು ಹೌದು, ಇಲ್ಲ ಅಂತಲ್ಲ, ಬಟ್ ಎಲ್ಲರೂ ಕಂಪೇರ್ ಮಾಡಿ ನಾವು ಸ್ವಲ್ಪ ಬೆಟರ್ ಮೇಂಟೈನ್ ಮಾಡಿದ್ದೀವಿ.
ನಮ್ಮ ರಾಜ್ಯದಲ್ಲ, ನಮ್ಮ ಕ್ಷೇತ್ರದಲ್ಲಿ ಹೇಳ್ತೀರಾ ಗುಣಮಟ್ಟ ಇದೆ ಅಂತ?
ಆ
ನಮ್ಮ ರಾಜ್ಯದಲ್ಲಿ ಗುಣಮಟ್ಟದಲ್ಲಿದೆ.
ಅಲ್ಲ, ನಾನು ನನ್ನ ಕ್ಷೇತ್ರ ನಾನು ಮಾತಾಡ್ತೀನಿ. ನಮ್ಮ ರಾಜ್ಯದಲ್ಲಿ ನಾನು ಬೇರೆ ಕಡೆ ಹೋಗಿಲ್ಲ, ನನ್ನ ಕ್ಷೇತ್ರ ಬೇರೆ ಕಡೆ ನಾನು ಗುಣಮಟ್ಟ ಇಲ್ಲ ಅಂತಿಲ್ಲ. ಬೇರೆ ರಾಜ್ಯಕ್ಕೆ ಹೋಲಿಕೆ ಮಾಡಿದಾಗ ನಾನು ಅಲ್ಲಿಗೂ ಮೊನ್ನೆ ಪ್ರವಾಸ ಮಾಡ್ಬೋದಿದೆ. ನನಗೆ ಅಲ್ಲಿ ನೋಡೋಕೆ ಆಶ್ಚರ್ಯ ಆಯಿತು. ನಾನು ಫೋಟೋ ಹೊಡ್ಕೊಂಡ್ಬಂದಿದ್ದೀನಿ ಕೆಲವು ಕಡೆ. ನೀವು ದೇವಸ್ಥಾನಗಳಿಗೆ ಹೋದರೆ ಇಷ್ಟಿಷ್ಟು ಕೆಸರು ಬರ್ತದೆ.
ಫೋಟೋ ನೋಡ್ಕೊಂಬಂದೀನಿ ನಾನು, ಯಾಕೆ ನಾನು ಕಳಿಸ್ತೀನಿ ಕಳಿಸ್ತೀನಿ ನಾನು ಯಾಕಂದ್ರೆ ಹುಡುಕ್ಬೇಕು ಆಯಿತಾ.
ನೂರ ಎಪ್ಪತ್ತು ಇಂಚ್ ಮಳೆ ಆಗಿದೆಯಲ್ಲ, ಲಾಸ್ಟ್ ಇಯರ್ ನೂರ ಎಪ್ಪತ್ತು ಇಂಚ್ ಮಳೆ.
ಲಾಸ್ಟ್ ಇಯರು ಅತಿವೃಷ್ಟಿ ಆಯಿತು. ಈ ವರ್ಷವೂ ನಾವು ಮೇಯಿಂದಲೇ ಮೇ ಸ್ವಲ್ಪ ಚರಂಡಿ ಗಿರಂಡಿ ಕ್ಲೀನ್ ಮಾಡಿ ಎಲ್ಲರೂ ಮತ್ತೆ ಗುಂಡಿ ಇದ್ದು ಬಂದಿದ್ದು ಮತ್ತೊಂದು ಸರಿ ಟಾರ್ ಪ್ಯಾಚ್ ಹಾಕಿ ಮುಂಚೆ ಮಾಡಿದ್ರು.
ಜೂನ್ ಒಳಗೆ ಅರವತ್ತು ಇಂಚು ಬರುತ್ತೆ.
ಒಂದು ತಿಂಗಳು ಮುಂಚೆನೇ ಮಳೆ ಶುರು ಆಯ್ತು, ತಮಗೆ ಗೊತ್ತಿದೆ. ಈಗ ಮಳೆಯಲ್ಲಿ ಏನೂ ಮಾಡೋಕ್ಕಾಗಲ್ಲ. ಭಾಳ ದೊಡ್ಡ ಗುಂಡಿ ಇದ್ದರೆ ವೆಟ್ ಮಿಕ್ಸ್ ಹಾಕಕ್ಕೆ ಹೇಳಿದ್ವಿ, ಅದು ಹಾಕಿಸ್ತೀವಿ. ಇನ್ನೊಂದು two two and half three months maintain ಮಾಡಿ ಮತ್ತೆ ಕಳೆದ ಸರಿ ಹೇಗೆ ಮಾಡಿದ್ದು ಕ್ಲೀನಾಗಿ ಕಟ್ ಮಾಡಿ ಬಾಕ್ಸ್ ಮಾಡಿ ಅದಕ್ಕೆ ಟಾರ್ ಪ್ಯಾಚ್ ಮಾಡಿ ರೋಲ್ ಮಾಡುವಂಥ ಕೆಲಸಗಳನ್ನ ಮಾಡ್ತೀವಿ. ಸ್ವಲ್ಪ ಡ್ರೈನ್ ಕ್ಲೀನೇಜು ಮಾಡ್ತೀವಿ. ಇದ್ರ ಜೊತೆಗೆ ಈ ವರ್ಷ ಸರ್ಕಾರ ನಮಗೆ ಭಾಗ್ಯಗಳಿಗೆ.